ಮಕ್ಕಾ ಮದಿನ ನಿರ್ಮಾಣ ಐತಿ ಯಾರಿಂದ? ಇಬ್ರಾಹಿಂ ಖಲೀಲುಲ್ಲಾದಿಂದ.
ಹೌದು.
ಹಗಲು ಕಟ್ಟುತ್ತಿದ, ರಾತ್ರಿ ಬೀಳ್ತಿತ್ತು.
ಹೌದು.
ಹಗಲು ಕಟ್ಟುತ್ತಿದ, ರಾತ್ರಿ ಬೀಳ್ತಿತ್ತು.
ಹೌದು.
ಆಕಾಶವಾಣಿ ಆಯ್ತು, ಅತಿ ಪ್ರೇಮವಾದಂಥದ್ದು ವಸ್ತು ತಂದ ಕಡಿ ಅಂತ ಹೇಳಿ.
ಹೌದು.
ಒಂಟಿ ಕಡದ, ಆನೆ ಕಡದ, ಕುದುರೆ ಕಡದ ನಿಂದಿರ್ಲಿಲ್ಲ, ಮತ್ತೆ ಬೆಳ್ಳಗತ್ತು.
ಹೌದು.
ಇಬ್ರಾಹಿಂ ಖಲೀಲುಲ್ಲಾಗ ಬಾರ ಬಾರ 24 ವರ್ಷಕ್ಕೆ ಒಂದು ಮಗ ಹುಟ್ಟಿದ್ದ, ಇಸ್ಮಾಯಿಲ್ ಜುಬೆ ಅಲ್ಲ.
ಹೌದು ಹೌದು.
ಮಗನ ಹೆಸರೇನು?
ಇಸ್ಮಾಯಿಲ್ ಜುಬೆ ಅಲ್ಲ.
ಆ ಕೂಸಿಗೆ ತಂದ ಕಡಿ ಅಂತೇಳಿ ಆಕಾಶವಾಣಿ ಆತಿತ್ತು.
ಹೌದು.
ಹೆಂಡತಿಗೆ ಹೇಳ್ತಾನ, ಯಾರಿಗೆ? ಬಿಬಿ ಹಜರಾಗ.
ಏನತ್ತ?
ಇಬ್ರಾಹಿಂ ಖಲೀಲುಲ್ಲಾಗ ಇಬ್ರು ಹೆಂಡ್ರು, ಬಿಬಿ ಹಜರಾ, ಬಿಬಿ ಸೈರಾ.
ಹೌದು.
ಇಸ್ಲಾಂ ಧರ್ಮದ ಗೊತ್ತಾಗಬೇಕು.
ಹೌದಾ?
ಹೊಳ್ಳಿ ಆ ಕೂಸಿಗೆ ಹೆಂಡತಿಗೆ ಹೇಳಿ ಕೂಸಿಗೆ ತಂದು ಕಡಿಬೇಕಾಗಿತ್ತು.
ಹೌದು.
ಮಗನ ಮ್ಯಾಗಿನ ಮೋಹಕ್ಕಾಗಿ ಕೈಯಾಗ ಹತ್ತಾರ ಹತ್ತಿರಿ ಅಥವಾ ಚೂರಿ ಹತ್ತಿರಿ, ಎತ್ತಾಲ ಇತ್ತು.
ಹೌದು. ಹೌದು.
ಕಣ್ಣಿಗೆ ಪಟ್ಟಿ ಕಟ್ಟತ್ತೇಳಿ ಮಗ ಹೇಳ್ತಾನ, ಮಗನ ಮ್ಯಾಗಿನ ಮಾಯಾ ತೆಗಿ ಕಡಿ ನನಗಂದ.
ಹೌದು.
ಕಣ್ಣಿಗೆ ಪಟ್ಟಿ ಕಟ್ಟಿ ಹೊಡಿಬೇಕತ್ತಾನ. ಮಮ್ಮದ ಪೈಗಂಬರ್ ಕೂಸಿಗೆ ತೆಗೆದು ಡುಮ್ಮ ಬಕ್ರ ಹಾಕದ, ಅಲ್ಲಿ ಆ ಹೋತಿಗೆ ಹಲಾಲ ಇತ್ತು.
ಹೌದು ಹೌದು.
ಹೌದಲ್ರಿ? ಇಲ್ಲಿ ಒಂದು ಮಾತು ಕೇಳೋದದ.
ಹೌದು. ಏನು ಕೇಳುದ್ರಿಪ್ಪ ಮಾತ?
ಮೈಬೋಣ ಬರ್ತಿತ್ತು ಹೇಳ್ರಿ, ಬರ್ಲಿಕ್ಕಂದ್ರ ನಾನು ನಿಮ್ಮ ಸಂಗಡ ತಕರಾರಿಲ್ಲ.
ಹೌದು, ಏನು ಕೇಳೋದು?
ಯಾವಾಗ ಆ ಹೋತಿಗೆ ಹಲಾಲಾಯ್ತು, ನನ್ನ ಮಗನಿಗೆ ನಾನೇ ಕರೆದಿದಂತೆ ಪಟ್ಟಿ ಕಣ್ಣನ್ನು ತೆಗಿತಿದ್ದ, ಕೈಯನ್ನ ಹತರ ಸಮುದ್ರದಾಗ ಒಗದ.
ಹೌದು.
ಆ ಸಮಯದಾಗ ಏಡಿ ಚಂಡ ಕಡಿತು.
ಹೌದು.
ಹೊಳ್ಳಿ ಏನಾಯ್ತು? ಮೇಣಿಗೆ ಹಲಾಲಾಯ್ತು.
ಹಲಾಲಾಯ್ತು.
ಏಡಿ ಮುಡ್ದಾರಾಗ್ಯದ, ಮೇಣಿಗೆ ಹಲಾಲಾಗ್ಯದ.
ಹೌದು.
ಇಸ್ಲಾಮ ಧರ್ಮದವರು ಅದಕ್ಕೆ ಕಾರಣಕ್ಕಾಗಿನೇ ಏಡಿ ತಿನ್ನದ ಕರೆ ಮೇಣ ತಿಂತಾರ.
ಹೌದು ಹೌದು.
ಇಲ್ಲಿ ಒಂದು ಮಾತು ಕೇಳೋದದ.
ಏನು ಕೇಳುದ್ರಿಪ್ಪ ಮಾತ?
ಕೈಯಾನ ಏನು ಸಾಮಾನು ಹತ್ತಾರಾಗಲಿ ಚುರಿ ಆಗಲಿ ಸಮುದ್ರದಾಗ ಬಿದ್ದಾದ.
ಬಿದ್ದಾದ.
ಬಿದ್ದದಲ್ಲಿ ಎಲ್ಲರಿಗೂ ಗೊತ್ತದಿಲ್ಲ ಇದು.
ಹೌದು.
ಬಿದ್ದದ. ಮುಂದೆ ಈ ಸದ್ದ ಇಸ್ಲಾಮ ಧರ್ಮದವರು ಫಾತ್ಯ ಕೊಟ್ಟು ಒಂದು ಬಕ್ರ ಆಗಲಿ, ಬಕ್ರಿ ಹಬ್ಬಕ್ಕಾಗಲಿ, ಯಾವುದೇ ಹಬ್ಬಕ್ಕಾಗಲಿ ಹಲಾಲು ಮಾಡ್ತಾರಂದ್ರೆ ಆ ಚೂರಿ ಎಲ್ಲಿದ್ ಬತ್ತು, ಕೊಟ್ಟವ್ರು ಯಾರು?
ಹೌದು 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 ಹೌದು.
ಹಿಂಗ ವಿಷಯ.
ಹೌದಾ?
ಹಾ ಹಾ, ನೀ ಹೇಳುವ ಇಲ್ಲಿ, ಅವ ಹೇಳಕ ನೀ ಹೇಳಗತ್ತಿ. ಸುಮ್ಮನೆ ಕೊಂಡ್ರು ಶಾಂತ ಹಾಕಕ್ಕ ಹಂಗ್ಯಾಕೆ ಮಾಡ್ಲಕತ್ತಿದೆ? ಅವರಿಗೆ ಕೇಳುತ್ತಿದ್ದ, ಅವ್ರು ಕೇಳಕ್ಕೆ ಬಂದಾರ ಇಲ್ಲಿ ಹೇಳಕ್ಕೆ. ಹೌದಲ್ರಿ? ವಿಷಯ ಹಂಗದ ಇದು. ಇಲ್ಲಿ ತನಕ ಯಾರು ಕೇಳ್ಯಾರೋ ಇಲ್ಲೋ ಗೊತ್ತಿಲ್ಲ.
ಹೌದಾ?
ಖರೆ ಮೊದಲು ತನ್ನ ಕೈಯಾಗಿತ್ತಂತ ಏನ್ ಚೂರಿ ಆಗಲಿ ಹತ್ತಾರಾಗಲಿ ಸಮುದ್ರದಾಗ ಬಿದ್ದದ.
ಬಿದ್ದಾದ.
ಮತ್ತೆ ಈ ಸತ್ತು ನಾವು ಫಾತ್ಯ ಕೊಟ್ಟಾಗಲಿ ಒಂದು ನಾಮಸ್ಮರಣೆ ಮಾಡಿ ಅದ್ರ ಬಾಯಾಗ ನೀರು ಹಾಕಿ ಹಲಾಲ ಹಾಕ್ತೇವಂದ್ರೆ ಇದು ಕೈಯಾಗ ಬಂದದ್ದು ಕೊಟ್ಟವ್ರು ಯಾರು?
ಹೌದು ಹೌದು.
ಯಾರು ತಯಾರು ಮಾಡಿದ್ರು?
ಹೌದು.
ನಮ್ಮ ಮೈಬೂಣ್ಣ ಹೇಳ್ತಾರೆ, ಯಾಕಂದ್ರೆ ಅವ್ರು ಇಸ್ಲಾಂ ಧರ್ಮದವ್ರಿ ಅದಾರ.
ಹೌದು.
ಹೇಳ್ತಾರ ಅನ್ನೋದು ನನಗೆ ಗ್ಯಾರಂಟಿ ವಿಶ್ವಾಸದ.
ಅದ.
ಅದಕ್ಕೆ ನೀವು ಹಿಂಗೆ ಕೂತು ಮಳಿ ಬಂದ್ರೆ ಬರ್ಲಿ, ನನ್ನ ಬೀರದೇವ್ರ ಮುತ್ಯದ ಜಾಗ ಏನ ಕಮ್ಮಿ ಇಲ್ಲ, ಎಟ್ಟು ಮಂದಿ ಹಿನ ಇಟ್ಟದೇ ಶ್ರೇಷ್ಠದ ಜಗತ್ತದಾಗ.
ಹೌದು ಹೌದು. ಕೇಳಿ ಮಾಡುದು ಶ್ರೇಷ್ಠ ಅದ.
ಹೇಳ್ತ ಕೇಳ್ರಿ, ಒಂದು ದೃಷ್ಟಾಂತ ಹಚ್ಚಿ ಹೇಳ್ತ ನಿಮ್ಗ.
ಹೌದಾ?
ವಾಲ್ಯ ಕೋಳಿ ಯಾರಿಗೆ ಹೇಳೋದು ಕೇಳೋದು ಮಾಡ್ತಿದ್ದಲ್ಲ, ದಾರಿ ಬಡಿತಿದ್ದ.
ಹೌದು ಹೌದು.
ವಾಲ್ಯ ಕೋಳಿ
ದಾರಿ ಬಡಿತಿದ,
ಯಾರಿಗೆ ಕೇಳತಿತ್ತಲ್ಲ ದಾರಿ ಬಡಿತಿದ. ಯಾವರೆ ಬಂದಂದ್ರ ಅವನಿಗೆ ಕಟ್ಟಿ ಹಾಕೋದು, ಎದ್ದುದು ಇಲ್ಲದ ಕಸ್ಕೋದು, ಅವನಿಗೆ ಕೊಲೋದು, ಒಂದು ಹಳ್ಳ ಒಯ್ದು ರಂಜುಣಿಗ್ಯಾಗ ಹಾಕೋದು.
ಕೊಲೆ ಮಾಡೋದು. ಹೌದು ಹೌದು.
ಏಸು ರಂಜುಣಿಗೆ ತುಂಬಿದ,
ಏಳು ರಂಜನಿಗೆ.
ಏಳು ರಂಜುಣಿಗೆ ಪಾಪ ಮಾಡಿದ ವಾಲ್ಯಾ ಕೋಳಿ.
ಹೌದು ಹೌದು.
ಖರೆ ನಾರದ ಋಷಿ ಅದೇ ಹಾದಿ ಹಿಡ್ಕೊಂಡು ಬಂದ್ರು.
ಬಂದರು.
ನಾರದ ಋಷಿಗರು ಕಟ್ಟಿ ಹಾಕದ.
ಹೌದು.
ಎದ್ದುದಿಲ್ದ ಕುಡ್ತೇ ನಿನಗೆ ಹೊಡೆಯತ್ತೆ ಕೇಳ್ದ.
ಹೌದು. ಏನಂತಾರೆ ನಾರದ ಗುರುಗಳು?
ನಂದು ಒಂದು ಮಾತು ಕೇಳಂದವ.
ನಾರದ ಗುರುಗಳಂದ್ರು ಒಂದು ಮಾತು ಕೇಳ ನಂದು.
ಇಲ್ಲಿ ತಕ ನೀ ಯಾರ್ದು ಕೇಳಿದೆ ಇಲ್ಲೋ ಗೊತ್ತಿಲ್ಲ, ಖರೆ ನಂದು ಒಂದು ಮಾತು ಕೇಳಬೇಕು.
ಹೌದು.
ಏನಂದ? ನನಗಿಲ್ಲಿ ಕಟ್ಟಿ ಹಾಕಿದಿ, ಚಲನೆ ಮಾಡಿದಿ, ನೀ ಮಾಡುದು ಪಾಪ ಎದಕ್ಕಾಗಿ ಮಾಡ್ಲಿಕತ್ತಿದೆ ಅಂತ ಕೇಳ್ದ.
ಹೌದು.
ನನ್ನ ಹೆಂಡ್ರು ಮಕ್ಕಳು ಸಲುವುದಕ್ಕಾಗಿ ಅಂದ.
ಹೌದು ಹೌದು.
ನೀ ಮಾಡುದು ಪಾಪದೊಳಗ ಅರ್ಧ ಭಾಗಿ ನಿನ್ನ ಹೆಂಡ್ರು ಮಕ್ಕಳು ಅದಾರೆ ಅನ್ನೋ ಕೇಳ್ಕೊಂಡು ಬಾ ಅಂದ.
ಹೌದು ಹೌದು.
ಕಟ್ಟಿ ಹಾಕಿದ ಹಾದ. ಹೆಂಡತಿ ಮಕ್ಕಳಿಗೆ ಕೇಳ್ತಾನ, ನಿಮ್ಮ ಕಾಲಾಗ ನಾ ಇಲ್ಲಿ ತಕ್ಕ ಹೊಡಿ ಬಡಿ ಮಾಡಿದ, ದಾರಿ ಬಡ್ದಿದ,
ಬಹಳ ಕೊಲೆ ಮಾಡಿದ,
ಏಳು ರಂಜುಣಿಗೆ ಹಳ್ಳ ತುಂಬಿದ, ಅಟ್ಟ ಪಾಪ ನಂದು ತುಂಬ್ಯಾದ.
ಹೌದು.
ಖರೆ ನನ್ನ ಪಾಪದೊಳಗೆ ನೀವು ಅರ್ಧ ಭಾಗಿ ಆಗತ್ತೀರ ಅಂತೇಳಿ ಕೇಳ್ದ.
ಹೌದು ಹೌದು. ಏನತ್ತಾರೆ ಹೆಂಡ್ರ ಮಕ್ಕಳು?
ಅವಾಗ ಹೆಂಡ್ರ ಮಕ್ಕಳಂದ್ರು, ಹೆಂಡ್ರ ಮಕ್ಕಳಿಗೆ ಸಲುವುದು ನಿನ್ನ ಆದ್ಯ ಕರ್ತವ್ಯ ಅದ, ನೀ ಮಾಡುದು ಪಾಪ ನೀ ಉಣ್ಣು, ನಮಗೆ ಯಾಕೆ ನಾವು ಭಾಗಿ ಆಗಂಗಿಲ್ಲ ಅಂದ್ರು.
ಹೌದಾ? ಹೌದು ಹೌದು.
ಓಡಿ ಹೊಳ್ಳಿ ಬಂದು ಢಕ್ಕನೆ ನಾರದ ಋಷಿ ಕಾಲ ಹಿಡಿತಾನ, ಕಟ್ಟದ ಹಗ್ಗ ಬಿಸ್ತಾನೆ. ಯಪ್ಪ, ನಾ ಯಾರ್ದು ಕೇಳಾರಕ್ಕಾಗಿ ಮಲವಿಗೆ ಬಿದ್ದ, ನನ್ನಲ್ಲಿ ಕರ್ಮ ತುಂಬ್ಯಾದ, ಏನು ಹೇಳ್ತಿ ಹೇಳಿ, ನಿನ್ನ ಆಜ್ಞೆ ಪಾಲಿಸ್ತಂತೇಳಿ ಕೇಳ್ದ.
ಹೌದು. ಹೌದು. ಹೌದು ಹೌದು.
ಅವಾಗ ನಾರದ ಋಷಿ ಹೇಳ್ತಾನ, ಏನಿಲ್ಲ, ರಾಮನಾಮ ಜಪಿಸಂದ.
ಹಾ ಹಾ.
ಕರ್ಮ ತುಂಬಿತ್ತು, ಬಾಯಿಲಿ ರಾಮ ಅಲ್ಲಕ್ಕ ಬರಲ್ದು, ಮರ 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 ಅಲ್ಲಗತ್ತ, ಒಂದು ಜಾಗಿಗೆ ಕೂತು ಮರ ಮರ ಅಲ್ಲಗತ್ತ, 60,000 ವರ್ಷ ಮರ ಮರ ಅಲ್ಲಗತ್ತ.
ಹೌದು ಹೌದು.
ಮೈ ಮ್ಯಾಗ ಹುತ್ತ ಬೆಳೆದಿತ್ತು, ಮರ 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 ಅನ್ಕೋತ ರಾಮ ನಾಮ ನೋಡ್ದ. ಹೊಳ್ಳೆ ನಾರದ ಋಷಿ ಅದೇ ಹಾದಿಲಿ ಬರೋದಾಳಾಗ ಸಪ್ಪಳ ಕೇಳಿಸ್ಲಗತ್ತ ರಾಮ ರಾಮ ಅನ್ನೋದು.
ಹೌದು ಹೌದು.
ಹುತ್ತಿನೊಳಗ ಹುತ್ತು ತೆಗೆದು ನೋಡತನ, ಒಳಗ ವಾಲ್ಯ ಕೋಳಿ ಅದಾನ.
ಹೌದು.
ಅವಾಗ ತಲೆ ಮ್ಯಾಗ ಹಸ್ತಿಟ್ಟ, ನನ್ನ ಮಾತು ಕೇಳಿ ನೀ ರಾಮ ರಾಮ ಅಂದಿದೆ ಅಂದ್ರ ನಿನ್ನ ಕರ್ಮ ಎಲ್ಲ ನಾಸಾಗ್ಯದ, ಹೋಗು, ನಿನ್ನಿಂದ ಜಗತ್ತದಾಗ ಶತಕೋಟಿ ರಾಮಾಯಣ ಆಗತ್ತದ ತಿಳಿ ಆಶೀರ್ವಾದ ಮಾಡ್ದ. ಕೇಳಿ ಮಾಡ್ದ.
ಹೌದು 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 ಹೌದು.
ಯಾರದಿಂದಿದು?
ಕೇಳಿರದಿಂದ.
ಕೇಳಿ ಮಾಡುದು ಫಲಾದಿದು.
ಹೌದು ಹೌದು.
ಇನ್ನೊಂದು ಮಾತು ಹೇಳ್ತಾ, ಪಾಂಡವರಿಗೆ 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸ ಇತ್ತು.
ಏನು? ಹೌದು ಹೌದು.
ಅಜ್ಞಾತ ವನವಾಸ ಕಳೆದ್ರು.
ಹೌದು.
ಅಜ್ಞಾತವಾಸದಾಗ ಯಾರಿಗ್ಯಾರ ಇವರೇ ಪಾಂಡವರ ಅಂತೇಳಿ ಗೊತ್ತೈತಂದ್ರೆ ಮತ್ತೆ 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸ, ಹಿಂಗ ರೂಲ್ಸ್ ಇತ್ತು.
ಹೌದು.
ವಿರಾಟ್ ರಾಜನ ಮನೆ ಒಳಗ ಯಾರು ಪಾಂಡವರು ಹೋದ್ರು.
ಹೌದು.
ಧರ್ಮ ಕಂಕಾದ, ಯಾನಾದ ಪಗಡಿ ಆಟ ಕಂಕಾದ.
ಹೌದು.
ಭೀಮ ಯಾನಾದ ವಲ್ಲಭಾದ.
ಹೌದು.
ಮತ್ತ ಅರ್ಜುನ ಏನಾದ? ಶಿಖಂಡಿ ಆದ, ಶೀರಿ ಒಟ್ಟ ಬ್ರಹ್ಮನಂಡಲೆ ಆದ.
ಹೌದು ಹೌದು.
ನಕುಲ ಸಹದೇವ ದನಗೋಳ ಕರಾಕ ಎಟ್ಟ ಏನು ಹೆಂಡಿದ ಹೆಂಡಿ ಬಳಿಯೋದು, ಅಲ್ಲಿ ನೀರು ಕುಡಿಸೋದು ಕೆಲಸ ಮಾಡ್ಲಿಕತ್ರು.
ಹೌದು ಹೌದು.
ರೂಪ ಬದಲಾಗ್ಯದ.
ಹೌದು.
ಇಲ್ಲಿ ಹೇಳೋದದ ಕೇಳಿ ಮಾಡೋದು ಫಲ ಹೆಂಗದ?
ಹೆಂಗದ?
12 ವರ್ಷ ವನವಾಸ ಆಗಿ 13ನೇ ವರ್ಷದ ವನವಾಸ ಮುಗಿಲಿಕ್ಕೆ ಬಂದಿತ್ತು.
ಹೌದು.
ಕೊನೆಯ ದಿನ ಉಳಿದಿತ್ತು.
ಹೌದು.
ಹೊತ್ತು ಕೈಮಾರ ಉಳಿದಿತ್ತು. ಇರಾಟ್ ರಾಜನ ಆಕಳ ಎಲ್ಲ ಹೋಗಿ ಕೌರವರು ಆಜ್ಞೆ ಮಾಡ್ಯಾರು, ಯುದ್ಧಕ್ಕೆ ತಯಾರಾಗ್ರಿ ಅಂತೇಳಿ. ಯಾರಿಗೆ? ಇರಾಟ್ ರಾಜಾಗ.
ಹೌದು.
ಇರಾಟ್ ರಾಜಾಗ ಆಜ್ಞೆ ಮಾಡಿದ್ರು. ಇರಾಟ್ ರಾಜನ ಮಗ ಯಾರು? ಉತ್ತರ ಕುಮಾರ ಹೇಳ್ತಾನ, ಯಪ್ಪ ಯುದ್ಧಕ್ಕೆ ಕೌರವ್ರ ಸಂಗಟ ನೀ ಹೋಗ್ಬೇಡ, ನಾ ಹೋತಂದ.
ಹೌದು ಹೌದು.
ಯುದ್ಧಕ್ಕೆ ನೀ ಹೋತೆ ಅಂದ, ನಾ ಹೋತಂದ.
ಹೌದು.
ಅವಾಗ ಇರಾಟ್ ರಾಜಾಗ ಆರ್ತಿ, ಇರಾಟ್ ರಾಜನ ಮಗನಿಗೆ ಆರತಿ ಮಾಡಿದ್ರು ರಥದಾಗ ಕೂತ.
ಹೌದು.
ಧರ್ಮರಾಜ ಹೇಳ್ತಾನ ಇರಾಟ್ ರಾಜನ ಮಗನಿಗೆ, ಯುದ್ಧಕ್ಕೆ ಹೊಂಟಿದ ಕರೆ ನಂದು ಒಂದು ಮಾತು ಕೇಳಂದ.
ಏನತ್ತ? ಹೌದು ಹೌದು.
ಕೊನೆ ದಿನ ಅದ, ಲಾಸ್ಟಿನ ದಿನ ಉಳ್ದದ.
ಹೌದು.
ಏನು ಸಿರಿ ಹುಟ್ಟಾಳಿಕೆ ಬ್ರಹ್ಮನಂಡಲೆ ಈಕೆಗೆ ರಥದಾಗ ಕುಂಡಿಸ್ಕೊಂಡು ಹೋಗಂದ.
ಹೌದು ಹೌದು.
ಯಾರು? ಅರ್ಜುನ ಸಿರಿ ಹುಟ್ಟಿದ.
ಹೌದು.
ಅವಾಗ ಇರಾಟ್ ರಾಜನ ಮಗ ಉತ್ತರ ಕುಮಾರ ಅಂದ, ನಾ ಸಿರಿ ಹುಟ್ಟಾಕಿಗೆ ಯುದ್ಧಕ್ಕೆ ಒಯ್ಲಿ ವಲ್ಲಂದವ.
ಹೌದು.
ಅವಾಗ ಹೇಳ್ತಾನ ಯಾರು? ಧರ್ಮರಾಜ, ಅಲ್ಲಪ್ಪ ಉತ್ತರ ಕುಮಾರ, ನೀ ರಾಜದ ದೊಡ್ಡ ರಾಜನ ಮಗ ಇದ್ದಿ, ನನ್ನ ಮಾತು ಕೇಳು, ತಗೊಂಡು ಒಯ್ಯಂದ.
ಹೌದು. ಹೌದು.
ಅವಾಗ ಯಾಕೆ ಕುಂಡ್ರ ಒಂದು ಮೂಲ್ಯಾಗ ಅಂತ ಹೇಳಿ ಉತ್ತರ ಕುಮಾರ್ ಹೇಳ್ದ ಅರ್ಜುನಗ. ಇವ ಅರ್ಜುನ ಅಂತೇಳಿ ಗೊತ್ತಿದ್ದಿತ್ತಲ.
ಹೌದು.
ಧರ್ಮರಾಜನ ಮಾತು ಕೇಳ್ದ, ಬ್ರಹ್ಮನಂಡಲೆಗ ರಥದಾಗ ಕುಂಡ್ರಸ್ಕೊಂಡ.
ಹೌದು.
ರಥ ಹೋಯ್ತ್ರಿ, ಯುದ್ಧಕ್ಕೆ ತಯಾರಾಯಿತ್ತು. ಇವನ ಯುದ್ಧ ಬಾಣ ಬೀಳಗತ್ತ, ಬಾಣ ನಡು ಹಾದ್ಯಾಗೆ ಬೀಳಗತ್ತು.
ಹೌದು.
ಕೌರವರ ಬಾಣ ಬಿಟ್ರ ಉತ್ತರ ಕುಮಾರ್ ರಥ ಗಾಳಿಪಟ ಆಗಲಗತ್ತು.
ಹೌದು.
ಹೊತ್ತ ಕೆಲವ ಉಳಿದಿತ್ತು. ಏ ಸರಿ ನಾ ಹೊಡಿತ ರಥ ಅಂದ ಅರ್ಜುನ.
ಹೌದು.
ಸಿರಿ ಹುಟ್ಟಿದ ನಿನ್ನ ಕೈ ಕುಳಿ ತಾಯಿ ಕಡೆಂದ.
ಹೌದು.
ರಥ ಒಯ್ದು ಎಲ್ಲಿ? ಅಪ್ಟಿ ಗಿಡದ ಬಲ್ಲಿ ತರಬದ.
ಹೌದು.
ಅಪ್ಟಿ ಏನು ಬನ್ನಿ ಗಿಡ ಇತ್ತು, ನಮಸ್ಕಾರ ಮಾಡಿ, ತಾಯಿ ನಾವ್ ಯಾನ್ ಇರಾಟ್ ರಾಜರ ಮನೆಗೆ ಹೋಗಾಗ ಶಸ್ತ್ರ ಮುಚ್ಚಿಟ್ಟಿದೆವು, ನಮ್ಮ ಶಸ್ತ್ರ ನಮಗ್ ಕೊಡು ಅಂದ ಬಳಕ ಆ ಗಿಡ ಗಾಂಡಿವ ಧನುಷ್ಯ ಕೊಟ್ಟ ಬಳಕ ಅರ್ಜುನ ತಗೊಂಡ.
ಹೌದು ಹೌದು.
ರಥದಾಗ ನಿಂತ ಬಾಣ ಬಿಟ್ರ ಕೌರವ್ರಿಗೆ ಹಳಿಪಟ ಆದ್ರು ಇರಾಟ್ ರಾಜನ ಮಗ ಉತ್ತರ ಕುಮಾರ್ಗ ಜಯ ಆಗ್ಯದ. ಧರ್ಮರಾಜನ ಮಾತು ಕೇಳಬೇಕಾಗಿ.
ಹೌದು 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 ಹೌದು.
ಎದರಿಂದ?
ಕೇಳಿರ್ದಿಂದ.
ಕೇಳಿ ಮಾಡದಿಂದ ಜಗತ್ತದಾಗ ಜಯ ಆಗ್ಯದ ಸಂತು ಮಾಸ್ತರ.
ಹಾ ಹಾ.
ಇಂಥ ಇಷೆ ಬಿಡಿಸ್ಬೇಕು.
ಹೌದು.
ರಾವಣ್ರಿ ಹಿಂಗೆ ಸೀತಾಗ ಗೆದ್ದು ಒಯ್ದತ್ರಿ.
ಕದ್ದು ಒಯ್ದ.
ಕದ್ದು ಒಯ್ದ.
ಹೌದು.
ಒಯ್ದು ತನ್ನ ಹೆಂಡತಿಗಂದತ್ತ, ಏ ಮಂಡೋದರಿ, ಆರತಿ ತಗೊಂಡ ಬಾರ, ನನಗೆ ಆರತಿ ಮಾಡಂದ.
ಹೌದು, ಹೌದು ಹೌದು. ಏನತ್ತಾಳ ಮಂಡೋದರಿ?
ಹೆಂಡತಿ ಮಂಡೋದರಿ ಹೇಳ್ತಾರ ರಾವಣಗ, ಕೇಳಿ ಮಾಡುದು ಶ್ರೇಷ್ಠ ಏನು ಕೇಳಾರ್ದೆ ಮಾಡುದು ಇಲ್ಲಿ ಹೇಳುದದ.
ಹೌದು.
ನೀ ಗೆದ್ದು ತಂದಿದೆ ಅಂದ್ರೆ ಆರತಿ ಮಾಡಿ ಸೀತಾಗ ನಿನ್ನ ಮನ್ಸಕ್ಕೆ ನಾನೇ ತಂದು ಬಿಡ್ತಿದ್ದ.
ಹೌದು.
ಕದ್ದು ತಂದವನಿಗೆ ಆರತಿ ಮಾಡ್ಲಿ ಅಂದಳು ಹೆಣ್ತಿದ್ದಕ್ಕಿ.
ಹೌದು.
ಆ ಕದ್ದು ತಂದವನಿಗೆ ಆರತಿ ಮಾಡ್ಲಿ. ಹೊಳ್ಳಿ ತಮ್ಮ ವಿಭೀಷಣನ ಮಾತು ಕೇಳಿಲ್ಲ, ಬಂಗಾರ ಲಂಕ ಕೈಯಾರೆ ಸುಟ್ಟುಕೊಂಡ. ಕೇಳಾರ್ದೆ ಮಾಡುದು ಪ್ರತಿಫಲ ಇದು.
ಹೌದು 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 ಹೌದು.
ಕರೆ ಕೇಳಿ ಮಾಡುದು ಜಗತ್ತದಾಗ ದೊಡ್ಡದದ.
ಹೌದಾ?
ಯಾವಾಗ ತೇರ್ವಾಡ ಮಂಗರಾಯ ಸಿದ್ಧ ಅಪ್ಪನ ಮಾತು ಕೇಳಿ ಕಂಬಳಿ ಒಯ್ದ, ಹೌದು ಸಿದ್ಧ ಅಪ್ಪನ ಮಾತು ಕೇಳಿಲ್ಲ, ಬ್ಯಾಡೋ ಹೌದು ಸಿದ್ಧ ಕಂಬಳಿ ತರ್ಲಕ್ ಹೋಗಬೇಡ ಅಂದ್ರು ಅಪ್ಪನ ಮಾತು ಕೇಳಾರ್ದೆ ಹೊಳ್ಳಿ ಎಲ್ಲಿ ಹೋದ?
ಬೇಡ,
ಸದರ್ಗ ಗ್ರಾಮಕ್ಕೆ ಹೋದ. 7 ಕೋಲ್ಯಾಗ ಕಂಬಳಿ ಇತ್ತು.
ಹೌದು.
ಹೋಗಿ ಬಾಗಲ ಸರಿ ಹೋಗ್ತಿದ, ಭಗ್ಗತೇಳಿ ಉರಿ ಆಗುತ್ತಿತ್ತು ಕಂಬಳಿ. ಹೌದು ಸಿದ್ಧಗೆ ಬತ್ತು.
ಬರಲಿಲ್ಲ.
ಕೇಳಾರ್ದೆ ಹೋಗುದು ತಂದಿ ಮಾತು ಮೀರಿ ಹೋಗೋದಕ್ಕ.
ಹೌದು.
ತಂದಿ ಮಾತು ಕೇಳಿ ಇಲ್ಲೇ ಕೂತಿದ್ರ ಇಸ ಉಡ್ತಿದ ಅಲ್ಲಿ?
ಇಲ್ಲ.
ಯಾರು ದೊಡ್ಡವರು?
ಕೇಳೋದು.
ಹೊಳ್ಳಿ ನನ್ನ ತಾಯಿನಾದಂತ ಬಬಲಾದಿ ಕೊಂತೆವಾಯಿ ಮಾವನ ಸೇವಕ ಐದು ದಿವ್ಗೆ ಹಚ್ಕೊಂಡು ಗುಡ್ಡದ ಮ್ಯಾಗ ಹೋದಾಗ ಅವದು ಸಿದ್ಧನ ಹೆಸರು ಹಚ್ಚಿದಂತ ದಿವ್ಗೆ ಸಣ್ಣಾಗಿ ಉರಿಲಿದಗತ್ತು.
ಹಾ ಹಾ.
ಮಾವಗ ಕೇಳುತ್ತಾಳ, ಮಾವ ನನ್ನ ಭಾವ ಅವದು ಸಿದ್ಧನ ಹೆಸರು ಹಚ್ಚಿದ ದಿವ್ಗೆ ಸಣ್ಣ ಉರಿಗತ್ತದ, ಏನ ಕಾರಣ ಅದ?
ಹೌದು ಹೌದು. ಹೌದು ಹೌದು. ಏನ್ ಹೇಳ್ತಾನ ಮಾವ?
ಅವಾಗ ಮೇಲನಾದಾಗ ನಿನ್ನ ಭಾವ ಮೋಸಕ್ಕೆ ಬಿದ್ದಾನ, ಬ್ಯಾಡಂದ್ರು ಮಲಿವಿಗೆ ಬಿದ್ದಾನ, ಇಸ ಹೆಚ್ಚಾಗ್ಯದ, ಇಸ ಊಟ ಮಾಡ್ಯಾನ, ಕಲ್ಲಂಕಲಿಗೆ ಭೂಮಿಯಾಗ ನೆರಳುಗತ್ತಾನ.
ಹಾ ಹಾ, ಮಲಿಗೆ ಬಿತ್ತಾನ. ಹೌದು ಹೌದು.
ನಾ ಏನ ಮಾಡ್ಲಿ, ನನ್ನ ಭಾವ ಉಳಿಬೇಕಂತೇಳಿ ಮಾವಗ ಕೇಳಿದಾಗ ನಿನ್ನ ಸಣ್ಣ ಮಗ ಕೊಂತೆವ ಶೀಲಿ ಸಿದ್ಧಗ ಈ ಗುಡ್ಡದ ಮ್ಯಾಗ ತಂದ ಆಕಾಶ ಕೊಡಿ, ನಿನ್ನ ಭಾವ ಉಳಿತನಂದ ಬಳಕ ಕೊಂತೆವ ಈ ಮಾವನ ಮಾತು ಕೇಳಿ ಸಣ್ಣ ಮಗನಿಗೆ ಆಕಾಶ ಕೊಡಿತಾಳ. ಅಲ್ಲಿ ಅವಧು ಸಿದ್ಧ ಇಸಾಕಾರ ಕೂಡ ಜಗತ್ತದಾಗ ಕೀರ್ತಿ ಮಾಡ್ದ ಮಾವನ ಮಾತು ಕೇಳಿ.
ಹೌದು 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 ಹೌದು.
ಎದರಿಂದಿದು?
ಕೇಳಿರದಿಂದ.
ಅಮಶುದ್ಧ ಮುತ್ತನ ಮಾತ ಕೊಂತೆವೈ ಕೇಳಿತ್ತಂದ್ರ ಅವಧು ಸಿದ್ಧ ಉಳಿತಿದ್ದೇನು?
ಇಲ್ಲ.
ಕೇಳೋದಕ್ಕಾಗಿ ಅವಧು ಸಿದ್ಧ ಉಳ್ದಾನ.
ಹೌದು.
ಜಗತ್ತದ ಹಿಂಗೆ ಸಿದ್ಧಟಿಗೆ ಆಗ್ಯಾದ.
ಹೌದು ಹೌದು.
ಅದಕ್ಕ ಬಹಳ ಮಾತಾಡೋದು ಬೇಡ. ಯಾವ ರೀತಿಯಿಂದ ನನ್ನ ತಾಯಿನೇಳ ಕೊಂತು ಬಾಯಿ ನಾನೂರ ನೆಗೆಣಿ ಮಕ್ಕಳು ಬೋರಿ ಹಳ್ಳಕ್ಕ ಹೋದ ಬಳಕ ಯಾರಿಗೆ ಕೇಳಾರ್ದೆ ಫಲ ಬೇಡಿಳು.
ಹೌದು. ಹೌದಾ?
ಮಾವನಂತ ಚಲುವಕ್ಕಿ ಭಾವನಂತ ಉಗ್ರ ಹಿಂಡ ಸಿದ್ಧರೊಳಗ ಪುಂಡ ಮಗ ನನ್ನ ಮಾವ ಅಂಶಿದ್ಧರೇ ಪ್ರತಿರೂಪ ತೊಟ್ಟ ನನ್ನ ಹೊಟ್ಟಿಲಿ ಹುಟ್ಟಬೇಕಂತೇಳಿ.
ಹೌದು. ಹೌದು.
ಖರೆ ಧರ್ಮದ ಕಟ್ಟಿ ಮ್ಯಾಗ ಅವಧು ಸಿದ್ಧ ಗೊತ್ತಾಯ್ತು. ಅವಧು ಸಿದ್ಧ ಕೇಳ್ತಾನ, ಬೋರಿ ಹಳದಾಗ ನೀರು ತುಂಬಿಕೊಂಡು ಬರುವಾಗ ಯಾರೇ ಮನಸ್ಸದಾಗ ಸಂಕಲ್ಪ ಮಾಡಿರೇನು?
ಹಾ ಹಾ. ಹೌದಾ?
ಅವಾಗ ಕೊಂತುಬಾಯಿ ಢಕ್ಕನಿ ಭಾವನ ಪಾದ ಬಿದ್ದು ಹೇಳ್ತಾಳ, ಭಾವ ಬೋರಿ ಹಳದಾಗ ನಾ ಸಂಕಲ್ಪ ಮಾಡೋದು ಕರೆ.
ಭಾವ ಹೌದು.
ಏನ ಸಂಕಲ್ಪ ಮಾಡಿದಿ ಕೊಂತೆವತ್ತೆ ಕೇಳಿದಾಗ, ಬಾವುನಂತ ಉಗ್ರ ಮಾವನಂತ ಚೆಲುವಕ್ಕಿ ಹಿಂಡ ಸಿದ್ಧರೊಳಗ ಪುಂಡ ಮಗ ನೀನೇ ನನ್ನ ಮಾವ ಅಂಶದ್ರೆ ನನ್ನ ಹೊಟ್ಟೆಲಿ ಹುಟ್ಟಬೇಕಂತೇಳಿ ನಾ ಸಂಕಲ್ಪ ತೊಟ್ಟಿದ.
ಹೌದು.
ಅವಾಗ ಔದು ಸಿದ್ಧ ಹೇಳ್ತಾನ ಕೊಂತುಬಾಯಿಗೆ, ಏ ಕೊಂತೆವ, ಹಳ್ಳ ಕೊಳದಾಗ ಹೋಗಿ ಫಲ ಬೇಡದ್ರೆ ಕುಳ್ಳಕ್ಕೆ ಹುಲ್ಲ ಬೀಜಿಲ್ಲ.
ಹಾ ಹಾ. ಕೊಂತೆವ, ಹೌದು.
ಕೈಲಾಸದಾಗ ಬೇಡಿದವರಿಗೆ ಬೆಕ್ಕಾದ ಭಾಗ್ಯ ತಗೊಂಡು ಕೈಲಾಸದಿಂದ ಭಕ್ತಿ ಮಾಡಿ ನಿನ್ನ ಮಾವ ಧರಿಗಿಳದ ಬಂದಾನ.
ಹೌದು.
ಮಾಯದ ಗುಟ್ಟದ ಮ್ಯಾಗ ಜಾಗೃತದಾನ, ಹೋಗಿ ಮಾವನ ಭಕ್ತಿ ಮಾಡು, ನಿನಗ ಆ ಫಲ ಸಿಕ್ಕೇ ಸಿಗುತ್ತದ.
ಹೌದು ಹೌದು.
ಯಾವ ರೀತಿಯಿಂದ ಭಾವನ ಮಾತು ಕೇಳಿ ಕೊಂತು ಬಾಯಿ ಮಾಯದ ಗುಡ್ಡಕ್ಕೆ ಸೇವಾಕ್ ಹೋಗುತ್ತಾಳ ಅನ್ನೋದು ನಾಲ್ಕು ನುಡಿ ಚಾಲ ಹಾಡ್ತೇವೆ. ತಾವು ಶಾಂತ ರೀತಿಯಿಂದ ಕೂತು ಕೇಳಬೇಕತ್ತೆ ತಮ್ಮಲ್ಲಿ ಕಳಕಳಿವಿನ.
ಆಗಲಿ ಅಪ್ಪ ಗುರು, ಆಗಲಿ.
ಖರೆ ಮಾಸಿದಣ ಸಂತು ಮಾಸ್ತರ್ ಒಂದು ಮಾತು ಕೇಳಿದೆವು.
ಏನಾಗ್ಯದ್ರಿಪ್ಪ? ಹೌದು.
ಇಲ್ಲೆಲ್ಲ ಇಸ್ಲಾಂ ಧರ್ಮದವರು ಬಂದಾರ, ಮೇಲಾಗಿ ನನ್ನ ಸರಜೋಡಿ ಕಲಾವಿದರು ಇಸ್ಲಾಂ ಧರ್ಮದವರೇ ಅದಾರ.
ಹೌದು. ಹೌದು ಹೌದು.
ಅವರು ನಮ್ಮದೆಲ್ಲ ಎತ್ತೆ ಜಗತ್ತದಾಗ ಮೆರೆಸ್ತಾರಂದ್ರೆ ಅವ್ರದ್ದು ನಾವು ಮೆರೆಸಬೇಕು ಏನು ಬ್ಯಾಡೋ?
ಏ ಬೇಕಲ್ರಿಪ್ಪ, ಮೆರೆಸ್ಬೇಕೆ.
ಇಲ್ಲಿ ಒಂದು ಮಾತು ಕೇಳೋದದ ಕಾಕಾರ ಲಕ್ಷ ಇಡ್ರಿ.
ಏನು ಕೇಳಿದ್ರಿಪ್ಪ ಮಾತ?
ಮಕ್ಕಾ ಮದಿನ ನಿರ್ಮಾಣ ಐತಿ ಯಾರಿಂದ? ಇಬ್ರಾಹಿಂ ಖಲೀಲುಲ್ಲಾದಿಂದ.
ಹೌದು.
ಹಗಲು ಕಟ್ಟುತ್ತಿದ, ರಾತ್ರಿ ಬೀಳ್ತಿತ್ತು.
ಹೌದು.
ಹಗಲು ಕಟ್ಟುತ್ತಿದ, ರಾತ್ರಿ ಬೀಳ್ತಿತ್ತು.
ಹೌದು.
ಆಕಾಶವಾಣಿ ಆಯ್ತು, ಅತಿ ಪ್ರೇಮವಾದಂಥದ್ದು ವಸ್ತು ತಂದ ಕಡಿ ಅಂತ ಹೇಳಿ.
ಹೌದು.
ಒಂಟಿ ಕಡದ, ಆನೆ ಕಡದ, ಕುದುರೆ ಕಡದ ನಿಂದಿರ್ಲಿಲ್ಲ, ಮತ್ತೆ ಬೆಳ್ಳಗತ್ತು.
ಹೌದು.
ಇಬ್ರಾಹಿಮ ಖಲೀಲುಲ್ಲಾಗ ಬಾರ ಬಾರ 24 ವರ್ಷಕ್ಕೆ ಒಂದು ಮಗ ಹುಟ್ಟಿದ್ದ, ಇಸ್ಮಾಯಿಲ್ ಜುಬೆ ಅಲ್ಲ.
ಹೌದು ಹೌದು.
ಮಗನ ಹೆಸರೇನು?
ಇಸ್ಮಾಯಿಲ್ ಜುಬೆ ಅಲ್ಲ.
ಆ ಕೂಸಿಗೆ ತಂದ ಕಡಿ ಅಂತೇಳಿ ಆಕಾಶವಾಣಿ ಆತಿತ್ತು.
ಹೌದು.
ಹೆಂಡತಿಗೆ ಹೇಳ್ತಾನ ಯಾರಿಗೆ? ಬಿಬಿ ಹಜರಾಗ.
ಏನತ್ತ?
ಇಬ್ರಾಹಿಮ ಖಲೀಲುಲ್ಲಾಗ ಇಬ್ರು ಹೆಂಡ್ರು, ಬಿಬಿ ಹಜರಾ, ಬಿಬಿ ಸೈರಾ.
ಹೌದು.
ಇಸ್ಲಾಂ ಧರ್ಮದ ಗೊತ್ತಾಗಬೇಕು.
ಹೌದಾ?
ಹೊಳ್ಳಿ ಆ ಕೂಸಿಗೆ ಹೆಂಡತಿಗೆ ಹೇಳಿ ಕೂಸಿಗೆ ತಂದು ಕಡಿಬೇಕಾಗಿತ್ತು.
ಹೌದು.
ಮಗನ ಮ್ಯಾಗಿನ ಮೋಹಕ್ಕಾಗಿ ಕೈಯಾಗ ಏನ್ ಹತ್ತಾರ ಹತ್ತಿರಿ ಅಥವಾ ಚೂರಿ ಹತ್ತಿರಿ, ಎತ್ತಾಲ ಇತ್ತು.
ಹೌದು. ಹೌದು.
ಕಣ್ಣಿಗೆ ಪಟ್ಟಿ ಕಟ್ಟತ್ತೇಳಿ ಮಗ ಹೇಳ್ತಾನ, ಮಗನ ಮ್ಯಾಗಿನ ಮಾಯಾ ತೆಗಿ ಕಡಿ ನನಗಂದ.
ಹೌದು.
ಕಣ್ಣಿಗೆ ಪಟ್ಟಿ ಕಟ್ಟಿ ಹೊಡಿಬೇಕತ್ತಾನ. ಮಮ್ಮದ ಪೈಗಂಬರ್ ಕೂಸಿಗೆ ತೆಗೆದು ಡುಮ್ಮ ಬಕ್ರ ಹಾಕದ, ಅಲ್ಲಿ ಆ ಹೋತಿಗೆ ಹಲಾಲ ಇತ್ತು.
ಹೌದು ಹೌದು.
ಹೌದಲ್ರಿ? ಇಲ್ಲಿ ಒಂದು ಮಾತು ಕೇಳೋದದ
ಹೌದು. ಏನು ಕೇಳಿದ್ರಿಪ್ಪ ಮಾತ?
ಮೈಬೋಣ ಬರ್ತಿತ್ತು ಹೇಳ್ರಿ, ಬರ್ಲಿಕ್ಕಂದ್ರ ನಾನು ನಿಮ್ಮ ಸಂಗಡ ತಕರಾರಿಲ್ಲ.
ಹೌದು, ಏನು ಕೇಳೋದು?
ಯಾವಾಗ ಆ ಹೋತಿಗೆ ಹಲಾಲಾಯ್ತು, ನನ್ನ ಮಗನಿಗೆ ನಾನೇ ಕರೆದಿದಂತೆ ಪಟ್ಟಿ ಕಣ್ಣನ್ನು ತೆಗಿತಿದ್ದ, ಕೈಯನ್ನು ಹತರ ಸಮುದ್ರದಾಗ ಒಗದ.
ಹೌದು.
ಆ ಸಮಯದಾಗ ಏಡಿ ಚಂಡ ಕಡಿತು.
ಹೌದು.
ಹೊಳ್ಳಿ ಏನಾಯ್ತು? ಮೇಣಿಗೆ ಹಲಾಲಾಯ್ತು.
ಹಲಾಲಾಯ್ತು.
ಏಡಿ ಮುಡ್ದಾರಾಗ್ಯದ, ಮೇಣಿಗೆ ಹಲಾಲಾಗ್ಯದ.
ಹೌದು.
ಇಸ್ಲಾಮ ಧರ್ಮದವರು ಅದಕ್ಕೆ ಕಾರಣಕ್ಕಾಗಿನೇ ಏಡಿ ತಿನ್ನದ ಕರೆ ಮೇಣ ತಿಂತಾರ.
ಹೌದು ಹೌದು.
ಇಲ್ಲಿ ಒಂದು ಮಾತು ಕೇಳೋದದ.
ಏನು ಕೇಳುದ್ರಿಪ್ಪ ಮಾತ?
ಕೈಯಾನ ಏನು ಸಾಮಾನು ಹತ್ತಾರಾಗಲಿ ಚುರಿ ಆಗಲಿ ಸಮುದ್ರದಾಗ ಬಿದ್ದದ.
ಬಿದ್ದಾದ.
ಬಿದ್ದದಲ್ಲಿ ಎಲ್ಲರಿಗೂ ಗೊತ್ತದಿಲ್ಲ ಇದು.
ಹೌದು.
ಬಿದ್ದದ. ಮುಂದೆ ಈ ಸದ್ದ ಇಸ್ಲಾಮ ಧರ್ಮದವರು ಫಾತ್ಯ ಕೊಟ್ಟು ಒಂದು ಬಕ್ರ ಆಗಲಿ ಬಕ್ರಿ ಹಬ್ಬಕ್ಕಾಗಲಿ ಯಾವುದೇ ಹಬ್ಬಕ್ಕಾಗಲಿ ಹಲಾಲು ಮಾಡ್ತಾರಂದ್ರೆ ಆ ಚೂರಿ ಎಲ್ಲಿದ್ ಬತ್ತು, ಕೊಟ್ಟವ್ರು ಯಾರು?
ಹೌದು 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 ಹೌದು.
ಹಿಂಗ ವಿಷಯ.
ಹೌದಾ?
ಹಾ ಹಾ, ನೀ ಹೇಳುವ ಇಲ್ಲಿ, ಅವ ಹೇಳಕ ನೀ ಹೇಳಗತ್ತಿ. ಸುಮ್ಮನೆ ಕೊಂಡ್ರು ಶಾಂತ ಹಾಕಕ್ಕ ಹಂಗ್ಯಾಕೆ ಮಾಡ್ಲಕತ್ತಿದೆ? ಅವರಿಗೆ ಕೇಳುತ್ತಿದ್ದ, ಅವ್ರು ಕೇಳಕ್ಕೆ ಬಂದಾರ ಇಲ್ಲಿ ಹೇಳಕ್ಕೆ. ಹೌದಲ್ರಿ? ವಿಷಯ ಹಂಗದ ಇದು. ಇಲ್ಲಿ ತನಕ ಯಾರು ಕೇಳ್ಯಾರೋ ಇಲ್ಲೋ ಗೊತ್ತಿಲ್ಲ.
ಹೌದಾ?
ಖರೆ ಮೊದಲು ತನ್ನ ಕೈಯಾಗಿತ್ತಂತ ಏನ್ ಚೂರಿ ಆಗಲಿ ಹತ್ತಾರಾಗಲಿ ಸಮುದ್ರದಾಗ ಬಿದ್ದದ.
ಬಿದ್ದಾದ.
ಮತ್ತೆ ಈ ಸತ್ತು ನಾವು ಫಾತ್ಯ ಕೊಟ್ಟಾಗಲಿ ಒಂದು ನಾಮಸ್ಮರಣೆ ಮಾಡಿ ಅದ್ರ ಬಾಯಾಗ ನೀರು ಹಾಕಿ ಹಲಾಲ ಹಾಕ್ತೇವಂದ್ರೆ ಇದು ಕೈಯಾಗ ಬಂದದ್ದು ಕೊಟ್ಟವ್ರು ಯಾರು?
ಹೌದು ಹೌದು.
ಯಾರು ತಯಾರು ಮಾಡಿದ್ರು?
ಹೌದು.
ನಮ್ಮ ಮೈಬೂಣ್ಣ ಹೇಳ್ತಾರೆ, ಯಾಕಂದ್ರೆ ಅವ್ರು ಇಸ್ಲಾಂ ಧರ್ಮದವ್ರಿ ಅದಾರ.
ಹೌದು.
ಹೇಳ್ತಾರ ಅನ್ನೋದು ನನಗೆ ಗ್ಯಾರಂಟಿ ವಿಶ್ವಾಸ ಅದ.
ಅದ.
ಅದಕ್ಕೆ ನೀವು ಹಿಂಗೆ ಕೂತು ಮಳಿ ಬಂದ್ರೆ ಬರ್ಲಿ, ನನ್ನ ಬೀರದೇವ್ರ ಮುತ್ಯದ ಜಾಗ ಏನ ಕಮ್ಮಿ ಇಲ್ಲ. ಎಟ್ಟು ಮಂದಿ ಹಿನ ಇಟ್ಟು ಮಂದಿ ಹಿಡಿಸ್ತದ ಇಲ್ಲಿ.
ಅಂತ ಆಟ ಹೆಂಗಾದ ಮತ್ತೊಂದು.
ಅದು ಅವನ ಆಟದ್ರಿ. ಅದಕ್ಕೆ ನಿಮಗೆ ಹೇಳಿದ, ಇದು ಬಹಳ ಬೆರಿಕಿ ಜಾಗದ ಅಂತ ಹೇಳಿದ.
ಹೌದು.
ಎಷ್ಟು ಮಂದಿ ಇದ್ರು ಎಲ್ಲ ಇದ್ರಾಗಿ ಅಡಕಾಗ್ಯದ ಅಂದ್ರೆ ಎಷ್ಟು ದೊಡ್ಡ ಸಿದ್ಧಟಿಗಿದ್ದಿರೈತ ಒಂದು.
ಹೌದು ಹೌದು.
ಅದಕ್ಕೆ ನನ್ನ ತಾಯಿ ಮೇಳ ಕೊಂತು ಬಾಯಿ ಮಾಯದ ಗುಡ್ಡಕ್ಕೆ ಭಾವನ ಮಾತು ಕೇಳಿ ಹ್ಯಾಂಗ ಹೋಗುತ್ತಲ್ಲ ಅನ್ನೋದು ನಾಲ್ಕು ನೋಡಿ ಸತ್ಯ ಸುಂದರ ಚಾಲ ಆಡ್ತಿರ್ತಾವ. ಶಾಂತ ರೀತಿಯಿಂದ ಕೂತು ಕೇಳಬೇಕಂತ ಕಳ್ಕೊಳ್ಳಿ.